ಚಿಂತನೆ ಪ್ರಾರ್ಥನೆ. ಚಿಂತನೆ ಸಜ್ಜನರು.
ಪದ್ಮಾಕರಂ ದಿನಕರೋ ವಿಕಚೀಕರೋತಿ, ಚಂದ್ರೋ ವಿಕಾಸಯತಿ ಕೈರವ ಚಕ್ರವಾಲಂ, ನಾಭ್ಯರ್ಥಿತೋ ಜಲಧರೋಪಿ ಜಲಂ ದದಾತಿ, ಸಂತಃ ಸ್ವಯಂ ಪರಹಿತೆ ವಿಹಿತಾಭಿಯೋಗಾಃ.
ಈ ಸುಭಾಷಿತದ ಅರ್ಥ, ಬೇಡದೇ ಇದ್ದರೂ ಸೂರ್ಯನು ಕಮಲವನ್ನು ಅರಳಿಸುತ್ತಾನೆ, ಚಂದ್ರನು ಕನ್ನೈದಿಲೆಯ ಸಮೂಹವನ್ನು ಅರಳಿಸುತ್ತಾನೆ, ಮೋಡವು ನೀರನ್ನು ನೀಡುತ್ತದೆ. ಅಂತೆಯೇ ಸಜ್ಜನರು ತಾವಾಗಿಯೇ ಇನ್ನೊಬ್ಬರ ಹಿತಕ್ಕಾಗಿ ತಮ್ಮನ್ನು ತೊಡಗಿಸಿಕೊಂಡವರಾಗಿರುತ್ತಾರೆ. ಅಂದರೆ ಸಜ್ಜನರಾದವರು ಮನಸ್ಸಿನಲ್ಲೂ ಮಾತಿನಲ್ಲೂ ಶರೀರದಲ್ಲೂ ಪುಣ್ಯವೆಂಬ ಅಮೃತದಿಂದ ಪರಿಪೂರ್ಣರಾಗಿರುತ್ತಾರೆ. ಮಹಾತ್ಮರು ಯಾರು ಎಂಬುದಕ್ಕೆ ಸುಭಾಷಿತ ಹೀಗೆ ಹೇಳುತ್ತದೆ. ಹಣವಿದ್ದಾಗ ತ್ಯಾಗ, ಶತ್ರುವಿನಲ್ಲಿ ಕ್ಷಮಾದಾನ, ದುಃಖಗಳಲ್ಲಿ ದೈನ್ಯವಿಲ್ಲದಿರುವಿಕೆ, ಸದಾಚಾರ ಮಾಡುವಾಗ ತೋರ್ಗಾಣಿಕೆ ಇಲ್ಲದಿರುವಿಕೆ.
ಮಾನವನ ಕಲ್ಯಾಣಕ್ಕೆ ಶ್ರಮಿಸುವವನೇ ಮಹಾಮಾನವ. ಅಂತಹ ನೂರಾರು ಸಹಸ್ರಾರು ಮಹಾತ್ಮರನ್ನು ವಿಶ್ವಕ್ಕೆ ನೀಡಿದ ಯಾವುದಾದರೂ ಒಂದು ಭೂಪ್ರದೇಶವಿದ್ದರೆ ಅದು ಭಾರತ ಮಾತ್ರ. ಭಾರತ ಅತಿ ಪುರಾತನ ಹಾಗೂ ನಿತ್ಯ ನೂತನ ದೇಶ. ಇಡೀ ವಿಶ್ವವೇ ಅಂಧಕಾರದಲ್ಲಿದ್ದಾಗ ಭಾರತದ ನಾಗರಿಕತೆ ಉತ್ತುಂಗದ ಸ್ಥಿತಿಯಲ್ಲಿತ್ತು. ಅಂತಹ ವೈಭವೋಪೇತ ಸಂಸ್ಕೃತಿ ನಮ್ಮದು. ತ್ರೇತಾಯುಗದಲ್ಲಿ ಶ್ರೀರಾಮಚಂದ್ರ, ದ್ವಾಪರಯುಗದಲ್ಲಿ ಶ್ರೀಕೃಷ್ಣ ನಮ್ಮ ಆದರ್ಶ ಪುರುಷರು. ಭಾರತದ ಮಹಾನ್ ಗ್ರಂಥಗಳಾದ ಶ್ರೀರಾಮಾಯಣ, ಮಹಾಭಾರತ, ಭಾಗವತ, ಭಗವದ್ಗೀತೆಗಳು ನಮಗೆ ಕೇವಲ ಧರ್ಮ ಗ್ರಂಥಗಳಲ್ಲ, ಇತಿಹಾಸಗಳು.
ನಾವು ಸಜ್ಜನರಾಗಲು ಸತ್ಸಂಗದಿಂದ ಮಾತ್ರ ಸಾಧ್ಯ. ನಾವು ಸದ್ಭಾವದಿಂದ ಸದ್ವಿಚಾರಗಳನ್ನು ನಮ್ಮ ಬದುಕಿನಲ್ಲಿ ಅಳವಡಿಸಿಕೊಳ್ಳಬೇಕು. ಅದಕ್ಕೆ ಪೂರಕವಾಗಿ ಸಜ್ಜನರ ಸಂಘ ಹೆಜ್ಜೇನು ಸವಿದಂತೆ ಎಂದಿದೆ ನಾಣ್ಣುಡಿ. ಅಂದರೆ ಒಳ್ಳೆಯವರ ಸಹವಾಸದಲ್ಲಿ ಒಳ್ಳೆಯ ವಿಚಾರ, ಆಚಾರ, ಕೆಟ್ಟವರ ಸಹವಾಸದಲ್ಲಿ ಕೆಟ್ಟ ವಿಚಾರಗಳು ನಮ್ಮ ಬದುಕಿನಲ್ಲಿ ಬರುತ್ತವೆ.
ಒಂದು ಸುಭಾಷಿತ ಈ ರೀತಿ ಇದೆ. ಅಮೃತಂ ಕಿರತಿ ಹಿಮಾಂಶುರ್ ವಿಷಮೇವ ಪಣಿ ಸಮದ್ಗಿರತಿ, ಗುಣಮೇವ ವಕ್ತಿ ಸಾಧುರ್ದೋಷಮಸಾಧು ಪ್ರಕಾಶಯತಿ ಎಂದು.
ಚಂದ್ರನು ಅಮೃತ ಕಿರಣಗಳನ್ನು ಹರಡುತ್ತಾನೆ, ಸರ್ಪವು ವಿಷವನ್ನೇ ಕಾರುತ್ತದೆ. ಹಾಗೆಯೇ ಸತ್ಪುರುಷರು ಒಳ್ಳೆಯದನ್ನೇ ಹೇಳುತ್ತಾರೆ.
ದುಷ್ಟನಾದವನು ದೋಷವನ್ನೇ ಬೆಳಕಿಗೆ ತರುತ್ತಾನೆ.
ಒಂದೇ ತಾಯಿಯ ಮಕ್ಕಳಾದ ಎರಡು ಗಿಳಿಗಳು ಇಬ್ಬರು ವ್ಯಕ್ತಿಗಳ ಆಶ್ರಯವನ್ನು ಪಡೆದವು. ಒಬ್ಬನು ಸನ್ಯಾಸಿ, ಮತ್ತೊಬ್ಬ ಕಟುಕ. ಸನ್ಯಾಸಿಯ ಮನೆಯಲ್ಲಿ ಬೆಳೆದ ಗಿಳಿಯು ಒಳ್ಳೆಯ ಮಾತುಗಳನ್ನು ಕಲಿಯಿತು. ಬನ್ನಿ, ಕುಳಿತುಕೊಳ್ಳಿ, ನಮಸ್ತೆ, ಧನ್ಯವಾದಗಳು ಇತ್ಯಾದಿ. ಅದೇ ಕಟುಕನ ಮನೆಯಲ್ಲಿನ ಗಿಳಿಯ ಬಾಯಲ್ಲಿ ಒಡಿ, ಬಡಿ, ಕೊಚ್ಚು, ಕೊಲ್ಲು ಎಂಬುದಾಗಿತ್ತು. ಅಂದರೆ ಅವರವರ ಸಂಸ್ಕಾರವೇನು ಎಂದು ಇದು ತಿಳಿಸುತ್ತದೆ. ಭಗವಂತನ ಅನುಗ್ರಹದಿಂದ ನಾವು ಸಜ್ಜನರಾಗಿ ಜನತಾ ಜನಾರ್ದನನ ಸೇವೆ ಮಾಡುವ ಮೂಲಕ ನಮ್ಮ ಬದುಕನ್ನು ಸಾರ್ಥಕಪಡಿಸಿಕೊಳ್ಳೋಣವಲ್ಲವೇ? ಅದಕ್ಕೆ ಒಂದು ಸುಭಾಷಿತ ಈ ರೀತಿ ಇದೆ. ಪ್ರತ್ಯಹಂ ಪ್ರತ್ಯವೇಕ್ಷೇತ ನರಶ್ಚರಿತಮಾತ್ಮನಃ ಕಿಂ ನ ಮೇ ಪಶುಭಿಸ್ತುಲ್ಯಂ ಕಿಂ ನು ಸತ್ಪುರುಷೈರಿತಿ ಎಂದು.
ಅಂದರೆ ಪ್ರತಿದಿನವೂ ಮನುಷ್ಯನು ರಾತ್ರಿ ಮಲಗುವಾಗ ತನ್ನ ಆ ದಿನದ ನಡತೆಯನ್ನು ತಾನೇ ವಿಮರ್ಶೆ ಮಾಡಿಕೊಳ್ಳಬೇಕು. ಇಂದು ನಾನು ಪಶುಗಳಂತೆ ನಡೆದುಕೊಂಡಿಲ್ಲ ತಾನೆ, ಸತ್ಪುರುಷರಂತೆ ಸ್ವಲ್ಪವಾದರೂ ಎಂದು ನಡೆದುಕೊಂಡೆನಾ ಎಂದು.
ದನಿನೋಪಿ ನಿರುನ್ಮಾದಾಹ ಯುವಾನೋಪಿನ ಚಂಚಲಾಹ ಪ್ರಭವೋಪ್ಯ ಪ್ರಮತ್ತಾಸ್ತೆ ಮಹಾಮಹಿಮಶಾಲಿನಃ ಎಂದಿದೆ.
ಸತ್ಪುರುಷರು ಹೆಚ್ಚು ಮಹಿಮೆಯುಳ್ಳವರು. ಶ್ರೀಮಂತರಾದರೂ ಅವರಿಗೆ ಮದವಿಲ್ಲ. ತಾರುಣ್ಯದಲ್ಲಿಯೂ ಅವರು ಚಪಲರಲ್ಲ. ಅಧಿಕಾರಿಗಳಾಗಿದ್ದರೂ ಎಚ್ಚರ ತಪ್ಪುವುದಿಲ್ಲ. ಮತ್ತೆ ಸತ್ಪುರುಷರು ಯಾವುದನ್ನೂ ತನ್ನಲ್ಲಿ ಬಚ್ಚಿಟ್ಟುಕೊಳ್ಳುವುದಿಲ್ಲ. ತನ್ನ ಬಗ್ಗೆ ತಾವಾಗಿಯೇ ಏನು ಹೇಳಿಕೊಳ್ಳುವುದೂ ಇಲ್ಲ ಕೂಡ.